ಎಲ್ಲ ಮಾಲೂರು ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ನಮಸ್ಕಾರ. ಏನಿವತ್ತೊಂದು ದಿನ ಇಲ್ಲಿ ನಾವು ನಿಂತಿದ್ದೀವಿ, ಇದು ವಿಶ್ವವಿಖ್ಯಾತಿ ಪಡೆದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರ ಜನ್ಮಸ್ಥಳ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ ತವರೂರು ಮಾಸ್ತಿಯಲ್ಲಿ. ಅಂಥ ಒಂದು ಮಾಸ್ತಿಯಲ್ಲಿ ಇವತ್ತು ನಮ್ಮ ಶಾಸಕರು, ನಮ್ಮ ಬಡವರ ಬಂಧು ಮತ್ತು ಪ್ರಗತಿಯ ಹರಿಕಾರರು ಅಂತ ಕೆ.ವೈ. ನಂಜೇಗೌಡರಣ್ಣವರು ಇಚ್ಛಾಶಕ್ತಿಯಿಂದ 2 ಕೋಟಿಯ ಒಂದು ಸುಸಜ್ಜಿತವಾದಂಥ ಸಾರ್ವಜನಿಕ ಬಸ್ ನಿಲ್ದಾಣವನ್ನು ಇವತ್ತೇನು ಪ್ರಾರಂಭ ಮಾಡಿದ್ದಾರೆ. ಸುಮಾರು 50-60 ವರ್ಷಗಳಿಂದ ಬಾಕಿ ಇದ್ದಂಥ ಮಾಸ್ತಿಯ ಸಾರ್ವಜನಿಕ ಬಸ್ ನಿಲ್ದಾಣವನ್ನು ಇವತ್ತು ನಮ್ಮ ಶಾಸಕರಾದಂಥ ಕೆ.ವೈ. ನಂಜೇಗೌಡನ ಅನ್ನವರ ಏನು ಒಂದು ಇಚ್ಛಾಶಕ್ತಿಯಿಂದ ಇವತ್ತೊಂದು ಉನ್ನತೀಕರಣಗೊಳಿಸೋದಕ್ಕೆ ಸುಮಾರು 2 ಕೋಟಿಯ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಕಾಂಕ್ರೀಟ್ ಭರಿತವಾದಂಥ ಏನು ತಂಗುದಾಣ ಭರಿತವಂಥ ಸಾರ್ವಜನಿಕ ಯಾವುದೇ ಕುಂದುಕೊರತೆ ಇಲ್ಲದಂತಹ ಒಂದು ವಿದ್ಯುತ್ ವ್ಯವಸ್ಥೆ ಆಗಿರ್ಬೋದು, ಬಸ್ ನಿಲ್ದಾಣ ಆಗಿರ್ಬೋದು, ಅಂಗಡಿಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತು ಬಸ್ ನಿಲ್ದಾಣ ಸುತ್ತಲೂ ಏನು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇಂತಹ ಒಂದು ಸುಸಜ್ಜಿತವಾದಂಥ ನಮ್ಮ ಬಸ್ ನಿಲ್ದಾಣವನ್ನು ಶಾಸಕರು ಇವತ್ತು ನಿರ್ಮಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾಕೆ ಮಾತಾಡ್ತಾ ಇದ್ದೀನಪ್ಪ ಅಂದರೆ, ಪ್ರಗತಿ ಅನ್ನೋದು ಇದು. ಎಲ್ಲರೂ ಏನು ಈ ವಿರೋಧ ಮಾಡಲಿಕ್ಕೆ ಅಂತ ವಿರೋಧ ಮಾಡೋದಲ್ಲ, ಒಳ್ಳೆ ಕೆಲಸ ಮಾಡೋಕೆ ಒಪ್ಕೊಳ್ಬೇಕಲ್ಲ ಅಂತ ಒಂದು ಒಳ್ಳೆ ಕೆಲಸವನ್ನು ನಮ್ಮ ಶಾಸಕರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಏನು ಮಾಸ್ತಿಯಲ್ಲಿ ಮಾಸ್ತಿ ಬಸ್ ನಿಲ್ದಾಣ ಇಷ್ಟೊಂದು ಅದ್ಭುತವಾಗಿ ಪ್ರಾರಂಭ ಮಾಡ್ತಾ ಇರೋದು ಶಾಸಕರ ಒಂದು ಪ್ರಗತಿಯ ಒಂದು ಇಚ್ಛಾಶಕ್ತಿಗೆ ಸಾಕ್ಷಿ. ಶಾಸಕರಿಗೆ ಈ ತಾಲೂಕಿನ ಮೇಲಿರ್ತಕ್ಕಂಥ ಒಂದು ಇಚ್ಛಾಶಕ್ತಿಗೆ, ಪ್ರಾಮಾಣಿಕತೆಗೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಏನು ನಮ್ಮ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಗೆ ಒಂದು ಲಕ್ ಏನಪ್ಪ ಅಂದರೆ, ಸುಮಾರು 25 ಕೋಟಿ ವೆಚ್ಚದಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಸರ್ ಅವರ ಒಂದು ವಸತಿ ಶಾಲೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ ವಸತಿ ಶಾಲೆ 8 ಎಕರೆ ಜಮೀನಿನಲ್ಲಿ 25 ಕೋಟಿ ವೆಚ್ಚದಲ್ಲಿ ಈ ವರ್ಷದಲ್ಲೇ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ವಸತಿ ಶಾಲೆ ನಿರ್ಮಾಣ, ಹಾಗೆ 2 ಕೋಟಿ ವೆಚ್ಚದಲ್ಲಿ ಮಾಸ್ತಿಯಲ್ಲೇ ಈ ಸಾರ್ವಜನಿಕ ಬಸ್ ನಿಲ್ದಾಣ. ಹಾಗೆ ಇವತ್ತು ನಮ್ಮ MLA ಸಾಹೇಬರು ಮಾತನಾಡಲಿದ್ದಾರೆ, ಏನಂದರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಅಧ್ಯಯನ ಕೇಂದ್ರ ಮಾಡಬೇಕು ಮಾಸ್ತಿಯಲ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರದ ಜೊತೆ ಚರ್ಚೆ ನಡೀತಾ ಇದೆ. ಮತ್ತು ಏನು ಈ ಭವ್ಯವಾದಂಥ ಒಂದು ಸಾರ್ವಜನಿಕ ಬಸ್ ನಿಲ್ದಾಣವನ್ನು ಅವತ್ತು ಶಾಸಕರು ಉದ್ಘಾಟನೆ ಮಾಡಲಿದ್ದಾರೆ. ಇಂಥ ಒಂದು ಪ್ರಗತಿ ಪರ್ವ ಏನು ನಮ್ಮ ಕೆ.ವೈ. ನಂಜೇಗೌಡರಣ್ಣವರ ಪ್ರಗತಿ ಪರ್ವ ಮಾಸ್ತಿಯಿಂದಲೇ ಪ್ರಾರಂಭವಾಗಲಿದೆ. ಮಾಲೂರು ತಾಲೂಕು ಇನ್ನು ಮೇಲೆ ಪ್ರಗತಿ ಪರ್ವದತ್ತ ಸಾಗಲಿದೆ. ಅದಕ್ಕೊಂದು ಉದಾಹರಣೆ ಈ ಮಾಸ್ತಿ ಬಸ್ ನಿಲ್ದಾಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ.